ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೀವಿ. ಬಾರಿ ನಾ ಇವಾಗಲೂ ಅಷ್ಟೊತ್ತಿಗೆ ಎಲ್ಲರಿಗೂ ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ತೇಜು ನೋಡ್ರಿ ಎಷ್ಟು ಜಲ್ದಿ ಎದ್ದಾನ, ಎದ್ದು ಬಿಟ್ಟು ಹೋಗಿ ಎಲ್ಲಿ ಇತ್ತಾನ, ಹೋಗಿ ಇಸಿ ಮಾಡಿ ಬಂದತ್ತ. ಈಗ ನನ್ನ ಮುಕ್ಳು ತೊಳಿ ಬಾತಿಯ ಕರಿಯಾಕತ್ಯಾನು, ನಾನಂತೂ ಹೋಗಿಲ್ಲ. ಫುಲ್ ಥಂಡಿ ಐತ್ರಿ, ಹಾಗಾಗಿ ಹೊಚ್ಕೊಂತ ಮಲ್ಕೊಂಡನು. ಅವ ಕಡೆ ಹೊಂಟಾನು, ಅವ್ರ ಆಯಿ ಮುಕ್ಳು ತೊಳಿ ಅಂತ ಹೇಳತ್ತನು. ಹೋಗಪ್ಪಾಜಿ, ಅಜ್ಜಿ ಕಡೆ ತೊಳಸ್ಕೊಂಬರು ಹೋಗ ಹೋಗ ಕಾ ಹೋಗ. ಹಂಗೆ ತಂಡ್ಯಾರ ಐತಿನೋ ಇಲ್ಲ ಆಮೇಲೆ ಪರ ಇಷ್ಟು ಜಲ್ದಿ ಎದ್ದು ಕುಂದಿರ್ತಾನೆ ರೀ. ಅವ್ನ ಸಂಬಂಧ ನಾವು ಕೂಡ ಎದ್ದು ಕುಂತದೀವಿ ನೋಡ್ರಿ. ನಾ ಇನ್ನೂ ಹಾಸಿಗೆ ಆಗದನ್ರಿ ಫ್ರೆಂಡ್ಸ್. ಅವ ಎದ್ದೋಗ್ಯಾನ, ಎದ್ದೋಗಿ ಎಲ್ಲಿ ನಿಂತಾನ. ತಂಡಂತೂ ಭಾಳ ಜಗ್ಗ ನಮ್ಮ ಕಡೆ. ನಿಮ್ಮ ಕಡೆ ಹೆಂಗೈತ್ರಿ ತಂಡಿ? ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳ್ರಿಪ್ಪ. ನಾವು ಇನ್ನೂ ಹಿಂಗೆ ಇದೀವಿ ರೀ, ಯಾರು ತಪ್ಪು ತಿಳ್ಕೊಬೇಡ್ರಿ. ಯಾರೆಲ್ಲ ನಮ್ಮ ಚಾನಲ್ನ ಹೊಸ ನೋಡ್ತಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ. ನೋಡ್ರಿ ತಂಡಿ ದಿನಕ್ಕೆ ತುಟ್ಟಿ ಅದು ಎಲ್ಲ ಹೆಂಗಾಗ್ಯಾವ್ರಿಪ್ಪ ಒಟ್ಟನ. ಬರ್ರಿ, ಇವತ್ತಿನ ಡೇ ಇವತ್ತಿನ ರುಟೀನ್ ಯಾವ ರೀತಿ ಐತೈತೆ ನಿಮ್ಮ ಜೊತೆ ಶೇರ್ ಮಾಡ್ಕೊತನು. ಬನ್ನಿ ಫ್ರೆಂಡ್ಸ.
ಫ್ರೆಂಡ್ಸ್, ನಮ್ಮ ತೇಜು ಟವಲ್ ನೋಡಿ ಹೆಂಗಾಗೈತಿ? ಹೆಂಗಾಗೈತಿ? ಸೂಪರ್ ಆಗೈತಪ್ಪ. ಯವ್ವ, ಸೂಪರ ಸೂಪರ್ ಆಗೈತಿ. ಅತ್ತಿ ಕೇಳಿಸ್ಕೊಂಡ್ ಯಾವ ಏನಂತ? ಸೂಪರ್ ಆಗೈತಪ್ಪ ನ್ಯಾನ, ಸೂಪರ್ ಆಗೈತಪ್ಪ. ಹಾ ತೇಜಪ್ಪ, ತೇಜಪ್ಪ ಅನ್ನಿ ನೋಡ್ ನೋಡ್ರಿ ಹೆಂಗಾಗೈತಿ ನಮ್ಮ ತೇಜುನ್ ಟವಲ, ಸೂಪರ್ ಆಗೈತಿ. ಪಾಪ ಅದನ್ನ ತಲೆಗೆ ಹಾಕೋ, ತಲೆಗೆ ಹಾಕೋ ಕ್ಯಾಪ್, ಥಂಡಿ ಹತ್ತೈತಿ. ಬರ್ರಿ ಫ್ರೆಂಡ್ಸ್, ನಾ ಈಗ ಚಹಾ ಕಿಟ್ಟೇನಿ ನೋಡ್ರಿ. ಈಗ ಎದ್ದೇನ್ರಲ್ಲ, ಈಗ ಎದ್ದ ಇನ್ನೊಂದು ಸ್ವಲ್ಪ ಕಸ ಗುಡಿಸ್ಕೊಂತ ಚಹಾ ಕಿಟ್ಟೇನಿ ರೀ. ಇನ್ನು ಚಹಾ ಕುಡ್ದ ಮುಂದಿನ ರೊಟ್ಟಿ ಮಾಡಬೇಕು. ಬಾಂಡೆ ಅದಾವು, ಬಾಂಡೆ ತಿಕ್ಕೋತನು. ಒಂದಷ್ಟು ಡಬ್ಬ ಕುದೈತಿ. ಹಾಂ ನೋಡ್ರಿ ಕತ್ಲಗವಾಗೈತ್ರಿ. ಯಾಕಂದ್ರೆ ಇದು ಲೈಟ ಭಾಳ ಅದನ್ನ ಫೋರ್ಸ್ ಹತ್ತಂಗಿಲ್ರಿ, ಡಿಮ್ ಇರ್ತೈತಿ. ಲೈಟ್ ಹೋದು ಅಂದ್ರೆ ನಮ್ಗೆ ಇದೊಂದ ಲೈಟ್ ರೀಪ. ಸೊ ಹಂಗಾಗಿ ಭಾಳಷ್ಟು ಕ್ಲಿಯರ್ ಆಗಿ ಕಾಣಿಸಂಗಿಲ್ಲ. ಕ್ಯಾಮ್ರಾನು ಅಷ್ಟು ಕ್ಲಿಯರ್ ಇಲ್ಲ ಅನ್ಕೋತೀನಿ. ನಿನ್ನೆ ವಡೆ ಮಾಡೀನಿ ಫ್ರೆಂಡ್ಸ. ಅದು ಹಾಲು ಕೊಟ್ಟಿರಿ ಗಿನ್ನದ ಹಾಲು, ಅವನ್ನ ವಡೆ ಮಾಡಿಟ್ಟೆ ನೋಡ್ರಿ ಫ್ರೆಂಡ್ಸ. ಕಟ್ ಮಾಡ್ಬೇಕು ಅದನ್ನ, ಕಟ್ ಮಾಡಿಲ್ಲ. ಹಂಗಾನು ನನಗೂ ನಿದ್ದೆ ಬಂತು, ಹಂಗೆ ಇಟ್ಟೇನ್ರಿ. ಬೆಳಗ್ಗೆ ಕಟ್ ಮಾಡ್ರೆ ಆಯ್ತೈತಿ. ಇಲ್ಲಿ ಚಾ ಕುದಿಯತೈತಿ ನೋಡ್ರಿ ನಮ್ದು.
ಯಾಕ? ಹಾಂ, ಕುದ್ಸಾತೇನಿ. ಹಾಂ, ಚಾ ಬೇಕಾಗೈತ್ರಿ ಅವ್ನಿಗೆ ಈಗ ಎದ್ದ ಕೂಡಲೇನ. ಸೊ ಹಂಗಾಗಿ ಹ್ಞೂ ಹ್ಞೂ ಮಾಡತ್ತಾನು. ಬರ್ರಿ ನೋಡ್ರಿ, ನಮ್ಮ ಎಮ್ಮಿ ಹಾಲಿವ ಒನ್ ಟೈಮ್ ಅಷ್ಟೇ ಹಿಂಡ್ತೈತ್ರಿ ನಮ್ಮ ಎಮ್ಮಿ. ಸೊ ಅದನ್ನೇ ಕಾಸಿ ಕಾಸಿ ಇಟ್ಕೊಂಡಿರ್ತೀವಿ. ಸ್ವಲ್ಪ ಕೆನೆ ಬಂದೈತಿ, ಚಾಕೆ ಬೇರೆ ಇಟ್ಕೊಂಡಿರ್ತೀನಿ ಸ್ವಲ್ಪ. ಇದನ್ನ ಮತ್ತು ಬೆಣ್ಣೆ ಮಾಡ್ಬೇಕಲ್ರಿ, ಹಾಗಾಗಿ ಸ್ವಲ್ಪ ಬೇರೆ ಇಟ್ಕೊಂಡಿರ್ತೀನಿ ರೀ. ಹಾಂ ಹಾಂ, ಗಪ್ಪಪ್ಪು. ಈಗ ಚಾ ಬೇಕಾಗೈತ್ರಿ ಅರ್ಜೆಂಟಾಗಿ. ಗಪ್ಪ. ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ ರೀ ಹಾಲು, ಅವು ಕುಡಿತಾನಲ್ರಿ. ಸೊ ಹಂಗಾಗಿ ಇನ್ನು ಇಷ್ಟು ಹಾಲು ಉಳ್ದಾವು, ಕಾಸಿ ಅವಂಗ ಹಾಕಿಬಿಡ್ತೀನಿ ರೀ ಕಟ್. ಹಾಂ, ಕುದಿಲ್ ಗಪ್, ಚಾ ಕುದಿಯಾತೈತಿ. ಇದು ಬೋಗಾಣಿ ನಿನ್ನಿ ವಡೆ ಮಾಡ್ಬೇಕಾದ್ರೆ ಕುಸಕ್ಕಿಟ್ಟಿದ್ರಿ, ಹೆಂಗಾಗೈತೆ ನೋಡ್ರಿ. ಸ್ವಚ್ಛ ಹಂಗೆ ತಿಕ್ಬೇಕ್ರಿ ಇನ್ನು ಬೋಗಾಣಿ. ನೀರು ಕಳ ಕಳ ಕುದ್ದು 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 ಯಾವ ರೀತಿ ಆಗೈತೆ ನೋಡ್ರಿ. ಅದನ್ನ ಸ್ವಚ್ಛ ಹಂಗೆ ತಿಕ್ಕೋಬೇಕು. ಹೊಸ ಬೋಗಾಣಿ ಇರ್ಬೇಕು ಫ್ರೆಂಡ್ಸ. ಹ್ಞೂನಪ್ಪ, ಕೊಡ್ತೀನಿ ಗಪ್ಪ.
ಮೊಸರಾಗೈತಿ, ಏನು ಗಟ್ಟಿ ಮೊಸರಾಗೈತಿ, ತಂಡಿ ಒಟ್ಟ ಹೆರಂಗಿಲ್ಲ. ಅದನ್ನು ತೊಗೋಬೇಕು. ಇಲ್ಲಿ ಒಂದಿಟ್ಟು ಮೊಸರು ಐತ್ರಿ. ಇದು ಎರಡು ಕೂಡಿಸಿ ಇವತ್ತು ಕಡಿಬೇಕು ಫ್ರೆಂಡ್ಸ್. ಕಡ್ದ ಬೆಣ್ಣೆ ಮಾಡಬೇಕು.
ವಾ ಹ್ಞೂ ಓ ಹ್ಞೂ ಕುದಿಲ್ಗಪ್ಪ, ಇನ್ನೂ ಚಾ ಕುದಿ ಆತಿಲ್ಲ ನೋಡು. ಬರ್ತೀನಿ. ಅವ್ನ್ಗೆ ಒಟ್ಟು ಚಾ ಬೇಕಾಗೈತ್ರಿ. ಚಾದಾಗಿನ ಹುಳ ಚಾ ಬೇಕಾಗೈತಿ. ಒಂದಿಷ್ಟು ಕಟ್ ಮಾಡಿಟ್ಟೇನ್ರಿ ನಿನ್ನೆ ಐತಿತ್ತು ಅಂದ್ರೆ ನಮ್ಮ ಐದನ. ಸೊ ಹಂಗಾಗಿ ಅವ್ರಿಗೆ ಒಂದಿಷ್ಟು ಕಟ್ ಮಾಡಿಟ್ಟೆನು. ಅವ್ರು ಚಾ ಕುದಿಯಾತೈತ್ರಿ. ಹ್ಞೂ, ಕುದಿಲ್ ಗಪ್ ಚಾ ನೋಡಿ ಸ್ವಲ್ಪ. ಹಿಂಗೆ ಕಳ ಕಳ ಕುದಿಬೇಕ್ರಿ ಫ್ರೆಂಡ್ಸ ಚಾ, ಅಂದ್ರೆ ಟೇಸ್ಟ್ ಬರ್ತೈತಿ. ಅಂದ್ರೆ ನಮ್ಗೆ ಕುಡಿಯಾಕ ಮನ್ಸಾಗಂಗಿಲ್ಲ. ವಾ, ಇಷ್ಟು ಒದ್ರಾತೆ ನೋಡ್ರಿಪ್ಪ. ಹಾಂ, ತಗೊಂಡ ಚಾ ಕುಡಿಯಾಕ. ಅಲ್ಲಿ ಮ್ಯಾಲ ಐತ್ನ ಪ್ಲೇಟ್ ನೋಡ್ರಿ. ಚಾ ಕುಡಿಯಾಕ ಪ್ಲೇಟ್ ಹೆಂಗೆ ತೊಗೊಳತ್ತೇನು. ವಾವ್. ಹಾಂ, ಕಸ ತೆಗಿಬೇಕಾದ್ರೆ ಬೆಳ್ಳುಳ್ಳಿ ಅಂದ್ರೆ ಕಸ ತೆಗಿತೀನಿ ಗಪ್. ಹ್ಞೂ, ಕುದ್ದೈತ್ರಿ ಈಗ ಚಾ. ಅತ್ತೆ, ಚಾ ಕುಡಿತೇನ್ ಬಾ. ಚಾ ಕುಡ್ದ ಮತ್ತೆ ಸಿಗ್ತೇನೆ ರೀ ಫ್ರೆಂಡ್ಸ್ ನಿಮಗೆ. ಅವ್ರ ಆಯ್ನ ಓದ್ರಾಕ ಕಂಡು ನೋಡ್ರಿ, ಅವ್ರ ಆಯ್ನ ಓದ್ಕೊಂಬರಾಕಂಟ. ಚಾ ಕುಡ್ದು ಮತ್ತೆ ಕುಡ್ ಸಿಗ್ತೇನೆ ರೀ ಫ್ರೆಂಡ್ಸ್. ಅವ್ನು ಚಾ ಕುಡಿತಾನ, ಸುಡು ಚಾ ಐತೆ, ಹಂಗೆ ಹಾಕೊಂಡು ಕುಡಿಯಾಕತ್ತಾನ ರೀ. ಬರ್ರಿ ಚಾ ಚಾ ಮತ್ತು ಕಾರಿಕತ್ತಿ ನೋಡ್ರಿ.
ನೋಡಿರಿ ಫ್ರೆಂಡ್ಸ್, ಮೊನ್ನೆ ನಮ್ಮ ಅಜ್ಜಿ ಕೊಟ್ಟು ಕಳಿಸಿದ್ರು ಗೆಣಸಿನ ಹೋಳ್ಗೆ. ಗೆಣಸಿನ ಹೋಳ್ಗೆ ಮಾಡ್ಬೇಕತ್ತೆ ಮಾಡತ್ತೇನೆ ರೀ. ಇಲ್ಲೊಂದು ಬೇಸಾಗಿ ಇಟ್ಟೇನಿ ರೀ, ಅದು ರೀ ಇಲ್ಲೊಂದು ಐತೆ ನೋಡ್ರಿ. ಹಿಂಗೆ ಗೆಣಸಿನ ಹೋಳ್ಗೆ ಅಷ್ಟೊಂದು ಚೆನ್ನಾಗಿ ಬಂದಿಲ್ಲ ಅನ್ಕೊಂತೀನಿ ರೀ. ನಮ್ಮ ಅಜ್ಜಿ ಕೊಟ್ಟು ಕಳ್ಸಿಳಲ್ರಿ, ಅವು ಚೆನ್ನಾಗಿದ್ದು ಅಂಥೇಳಿ ನಾನು ಇವ್ರೇನಂದ್ರು ಕುದಿಸಿ ಇದನ್ನ ಮಾಡ್ರಾತು ಅಂತ ಅನ್ನಕತ್ತಿದ್ದರು ರೀ. ಕುದಿಸಿ ಹಂಗೆ ಹಾಲು ಬೆಲ್ಲ ಹಾಕೊಂಡು ತಿನ್ನಕ್ಕೆ ಬರ್ತದೆ ಬಿಡಂದ್ರು. ನಾನು ಇರಲಿಪ್ಪ, ನಮಗೂ ಗೆಣಸಿನ ಹೋಳ್ಗೆ ತಿನ್ಬೇಕು ಅನ್ಸಾತೈತಿ, ಅವ್ವ ಮಾಡಿದ್ಳಲ್ರಿ, ದೀಪಾವಳಿಗೆ ಹೋದಾಗ ಅವ್ವ ಮಾಡಿಕೊಟ್ಟಿದ್ದಳ್ರಿ, ಅವಾಗ ತಿಂದಿದ್ದು. ವಾಪಸ್ ಮಾಡೇ ಇಲ್ಗಪ್ಪ ಮಾಡ್ತನಂದೆ. ಅದ್ರೊಳಗೆ ಸ್ವಲ್ಪ ಹೂರ್ಣ ಇದ್ದಾವ, ಸ್ವಲ್ಪ ಮಿದು ಆಗಿತ್ತು ರೀ. ಸ್ವಲ್ಪ ಬೆಲ್ಲ ಜಾಸ್ತಿ ಆಗಿತ್ತು. ಹಂಗೆ ಬೆಲ್ಲ ಜಾಸ್ತಿ ಆಗೋಕ್ಕಿಂತನೂ ಸ್ವಲ್ಪ ಜಾಸ್ತಿ ಕುದಿಸಿದ್ದೆ ರೀ ನಾನು. ಅದು ಹಂಗಾಗಿ ನೋಡೇ ಇರಲಿಲ್ಲ ಕುದಿಸಿದ್ದನ್ನು. ಈ ನಮ್ಮ ತೇಜು ಬಳಾತಿದ್ದ ಕಾಡಾತ ಅಂಟ್ಲಿಕ್ಕೆ ನಾನು ಇದನ್ನು ಮಾಡಿರ್ಕಿಲ್ಲ ರೀ, ನಾನು ನೋಡೇ ಇದ್ರಿಕಿಲ್ಲ. ಆದರೂ ಸ್ವಲ್ಪ ಜಾಸ್ತಿ ಕುದ್ದಾವ ಅಂತಂದೆ. ಈ ರೀತಿ ತುಂಬ್ಕೊಳತ್ತೀನಿ ರೀ. ಅದು ನಾನು ಮಿದು ಆಗಿದ್ದ ಕಾರಣಕ್ಕಾಗಿ ನಾ ಹೀಗೆಲ್ಲ ತುಂಬ್ಕೊಳಂಗಿಲ್ಲ ರೀ, ಕೈಯಾಗ ಹಿಡ್ದು ತುಂಬ್ಕೋತೀನಿ ರೀ ಅದನ್ನು ಹೂರ್ಣ ಎಲ್ಲ. ಈಗ ಮಿದು ಆಗೈತಲ್ಲ ರೀ, ಸೊ ಹಂಗಾಗಿ ಹಿಂಗೆ ತುಂಬ್ಕೊಂಡೀನಿ ರೀ. ಹಿಂಗೆ ತುಂಬ್ಕೊಂಡ್ರು ಇದೊಂಥರ ನನಗೂ ಟ್ರಿಕ್ ಅನಿಸ್ತು ರೀ. ಯಾಕಂದ್ರೆ ಮಿದು ಹೂರ್ಣ ಮಿದು ಆದ್ರೂ ಕೂಡ ಹಿಂಗೆ ತುಂಬ್ಕೊಂಡ್ರೆ ಏನು ಹರಿಯಂಗಿಲ್ಲ, ಏನೂ ಮಾಡಂಗಿಲ್ಲ, ಚೆನ್ನಾಗಿ ಬರ್ತಾವೆ ರೀ ಹೋಳ್ಗಿನೂ. ಸ್ವಲ್ಪನೂ ಹರಿದಿಲ್ಲ, ಏನೂ ಇಲ್ಲ. ನಾನು ಇದನ್ನ ತಿರಿ ಹಾಕೋಬೇಕನ್ರಿ, ನೋಡ್ದೆ ಒಂದು ಸ್ವಲ್ಪ ಅದು ಕಟ್ಟಾದಂಗೆ ಆಗಿತ್ತು. ಹಾಗಾಗಿ ಅದು ಸ್ವಲ್ಪ ನಡು ಕಟ್ಟಾನ ಆಗ್ಬಿಡ್ತು ರೀ. ಆದರೂ ಅದನ್ನ ಜೋಡಿಸ್ಕೊಂಡು ಸೀದಾ ಮಾಡ್ಕೊಂಡ್ರಿ ಫ್ರೆಂಡ್ಸ್. ಒಂಥರ ಬೇಜಾರಾಗ್ತೈತೆ ರೀ, ಚಂದ ಅದು ಅಂತಂದ್ರೆ ಚಂದ ಆಗ್ತಾವೆ ರೀ ಒಮ್ಮೆ. ಅಂದ್ರೆ ಅದು ಹೂರ್ಣ ಮಿದು ಆಗೈತಲ್ಲ ರೀ, ಸೊ ಹಂಗಾಗಿ ಹಂಗಾಯ್ತು ರೀ ಅದು. ಆದ್ರೂ ಫ್ರೆಂಡ್ಸ್, ಯಾರಿಗೆಲ್ಲ ನನ್ನ ಗೆಣಸಿನ ಹೋಳ್ಗೆ ಇಷ್ಟ ಆಗ್ತಾವ, ಪ್ಲೀಸ್ ಬಂದು ತಿನ್ನಿರಿ. ಯಾರಿಗೆಲ್ಲ ನನ್ನ ಗೆಣಸಿನ ಹೋಳ್ಗೆ ಇಷ್ಟ ಆಗಿದಾವ ಕಮೆಂಟ್ ಮಾಡಿರಿ, ಹಂಗೆ ಒಂದು ಲೈಕ್ ಮಾಡಿರಿ ಫ್ರೆಂಡ್ಸ.
ನೋಡಿ ಫ್ರೆಂಡ್ಸ, ನಾನು ಇವಾಗ ಹೋಳ್ಗೆ ಮಾಡೀನಿ ರೀ. ಇಲ್ಲಿ ಹೋಳ್ಗೆ ಮಾಡಿಟ್ಟೇನಿ ರೀ, ಇವನ್ನೆಲ್ಲ ತೆಗ್ದಿಟ್ರಿ, ಎಲ್ಲ ಹೋಳ್ಗೆ ಮಾಡೋದಾತ್ರಿ. ಒಂದು ನಾಲ್ಕು ಚಪಾತಿನೂ ಮಾಡೀನಿ ರೀ, ಹಂಗನ ಇಲ್ಲಿ ಇಟ್ಟೇನಿ ರೀ ಅವನ್ನ. ಇನ್ನು ಹಾಕಿಡ್ಬೇಕು ರೀ. ಇಲ್ಲಿ ನಿನ್ನೆ ಕೊಟ್ಟಿದ್ದು ನಾನು ತೋರ್ಸಿನಲ್ರಿ ನಿಮ್ಗೆ, ಅವ್ರಿಕಾಯಿ ಇಲ್ಲ ಮನೆ ಬಾಜುಕಿನವ್ರು ಅವ್ರಿಕಾಯಿ ಕೊಟ್ಟರು ಅಂತ ಹೇಳ್ಬಿಟ್ಟು ಅವನ್ನ ಒಂದು ಸ್ವಲ್ಪ ಹುರಿದ ಕಾಯಿಪಲ್ಲೆ ಮಾಡ್ಬೇಕಂತಲ್ಲ, ಅದು ತಿವಿ ಒಳಗೆ ಹುರಿಯಾತೀನಿ ನೋಡಿರಿ ಫ್ರೆಂಡ್ಸ. ಯಾರಿಗೆಲ್ಲ ಅವ್ರಿಕಾಯಿ ಪಲ್ಯ ಇಷ್ಟನೋ ನಮ್ಮ ಮನೆಗೆ ಬರ್ರಿ. ಹಂಗೆ ಗೆಣಸಿನ ಹೋಳ್ಗೆ ಯಾರಿಗೆ ಇಷ್ಟನೋ ಬರ್ರಿ. ಗೆಣಸಿನ ಹೋಳ್ಗೆ ಮಾಡೋದನ್ನು ರೆಸಿಪಿ ನಿಮ್ಗೆ ತೋರಿಸ್ಬೇಕು ಅನ್ಕೊಂಡಿನಿ, ಸೊ ಹಂಗೆ ತೋರ್ಸೋಕೆ ಆಗಲಿಲ್ಲ ರೀ. ಹಂಗೆ ನಾ ಮಾಡೀನಿ ರೀ ಫ್ರೆಂಡ್ಸ. ಬರ್ರಿ, ಯಾರಿಗೆಲ್ಲ ಇಷ್ಟ ನಮ್ಮ ಮನೆಗೆ ಇವತ್ತು ಈ ಥರ ಊಟ ಇರ್ತೈತಿ, ಬರ್ರಿ ಫ್ರೆಂಡ್ಸ್. ನೋಡ್ರಿ, ನನ್ನ ಮಗ ಅಡ್ಡಾಡಕತ್ತಾನ, ಹಿಂಗೆ ಅಡ್ಡಾಡ್ದ ಮಾಡಾಕತ್ತಾನ, ಇನ್ನೂ ಜಳಕಿಲ್ಲ ಅವಂದ. ಇವಾಗ ಹುರಿದಾವ ಅನ್ಕೋತೀನಿ ರೀ ಫ್ರೆಂಡ್ಸ. ಇನ್ನೊಂದು ಸ್ವಲ್ಪ ಹುರಿತೀನಿ ರೀ, ಹುರಿದ ಇದನ್ನ ಕಾಯಿಪಲ್ಲೆ ಮಾಡ್ತೀನಿ ರೀ. ಇವತ್ತು ನಮ್ಮ ಮನೆ ಒಳಗೆ ಫುಲ್ ರೆಸಿಪಿ ನೋಡಿರಿ, ಹಾಲಿನ ವಡೆ ಮತ್ತು ಗೆಣಸಿನ ಹೋಳ್ಗೆ, ಅವ್ರಿಕಾಯಿ ಪಲ್ಯ ಎಲ್ಲ ಥರ ಇರ್ತೈತೆ ನೋಡಿರಿ ಫ್ರೆಂಡ್ಸ. ಬರ್ರಿ, ಯಾರಿಗೆಲ್ಲ ನಮ್ಮ ಮನೆ ಒಳಗೆ ಊಟ ಮಾಡ್ಬೇಕು ಅನಿಸ್ತೈತೆ, ಯಾರೆಲ್ಲ ಬಾಯಲ್ಲಿ ನೀರು ನೀರು ಬರ್ತಿದಾವ ಗೆಣಸಿನ ಹೋಳ್ಗೆ ಅಥವಾ ಎಲ್ಲ ನೋಡ್ಕೊಂಡು ಅವ್ರು ಬರ್ರಿ ನಮ್ಮ ಮನೆಗೆ ಊಟ ಮಾಡಕ್ಕೆ. ಬಂದು ಕೂತ್ ನೋಡ್ರಿ ನನ್ನ ಮಗ ತೊಡಿ ಮೇಲೆ.
ಓ ಪಜೆ. ಅವ್ರಿಕಾಯಿ ಇನ್ನೂ ಎಳೆಯಿದ್ವಲ್ರಿ, ಸೊ ಹಂಗಾಗಿ ಹುರ್ದು ಮಾಡಾತೇನೆ ರೀ. ಇನ್ನು ಕುದಿಸಿ ಏನು ಮಾಡಾತಿಲ್ಲ. ಬಿರುಸಿದ್ರೆ ಏನೈತಿ ಕುದಿಸಿ ಮಾಡ್ಬೇಕಂತ ಅನ್ಕೊಂಡಿನಿ, ಆದ್ರೆ ಎಳೆವಿದ್ದು ರೀ. ಗ್ಯಾಸ್ ಕೆಳಗೆ ಇಳಿಸ್ಕೊಂಡನ್ರಿ ಫ್ರೆಂಡ್ಸ್, ಯಾಕಂದ್ರೆ ಮ್ಯಾಲ ಗಾವಾಗಂಗಿಲ್ಲ ಅಂತೇಳಿ ಏನು ಮಾಡೀನಿ, ಎಲ್ಲನೂ ಗ್ಯಾಸ್ ಕೆಳಗೆ ಇಳಿಸ್ಕೊಂಡನ ಮಾಡಾತೇನೆ ರೀ. ಮ್ಯಾಲೆ ಎಷ್ಟೋ ತನ ನಿಂತು ಮ್ಯಾಲ್ರಿಪ್ಪ, ನನಗೂ ಕಾಲು ನೋಯ್ತಾವು. ಸೊ ಹಾಗಾಗಿ ಕೆಳಗೆ ಕೂತನ ಮಾಡಾತೇನೆ ರೀ. ಮತ್ತು ಪಲ್ಯ ಮಾಡೋ ಮುಂದೆ ಸಿಗ್ತೀನಿ ರೀ ಫ್ರೆಂಡ್ಸ್ ನಿಮ್ಗೆ ಇದನ್ನು. ಅಪ್ಪೋ ಕಾಲು ತೋರಿಸ್ಬಾರ್ದು ನಂಗೆ. ಹಾಂ, ಅಷ್ಟೆಲ್ಲ ಬಾಂಡೆ ಇದು ಎಲ್ಲ ಬಾಂಡೆ ತಿಕ್ಕೊಂಬಂದೇನಿ ರೀ. ಇನ್ನು ಎಲ್ಲನೂ ಇದನ್ನಾಗೈತಿ, ದೇವ್ರ ಪೂಜೆನೂ ಮಾಡಬೇಕು. ಮತ್ತು ನಿಮಗೆ ಇದನ್ನು ಪಲ್ಯ ಒಗ್ಗರಣೆ ಹಾಕೊಂಬಂದು ಸಿಗ್ತೇನೆ ರೀ ಫ್ರೆಂಡ್ಸ್. ಇದನ್ನೆಲ್ಲನೂ ತೆಗೆದಿಡ್ತೀನಿ. ಮನೆ ಎಲ್ಲ ತಿಪ್ಪಾಗಿದಂಗೆ ಆಗೈತಿ ರೀ ನಮ್ದನಿ. ಎಲ್ಲ ಕ್ಲೀನ್ ಮಾಡ್ಕೋತನು, ಎಲ್ಲ ಹೋಳ್ಗೆ ಮಾಡಿ ಎಲ್ಲ ಮಾಡಿ ಇಲ್ಲೇ ಇಟ್ಟೇನಿ. ಮತ್ತು ಸಿಗ್ತೀನಿ ರೀ ಫ್ರೆಂಡ್ಸ. ಯಾರೆಲ್ಲ ನನ್ನ ಚಾನಲ್ನ ಮತ್ತೊಮ್ಮೆ ಮಗದೊಮ್ಮೆ ಕೇಳತ್ತೀನಿ ರೀ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾಯಿದ್ದಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ಒಂದು ಲೈಕ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ. ನನ್ಗೆ ನಿಮ್ದು ಸಹಾಯ ಸಹಕಾರ ಭಾಳ ಇಂಪಾರ್ಟೆಂಟ. ನೀವು ನನಗೆ ಸಪೋರ್ಟ್ ಮಾಡಕತ್ರಂದ್ರೆ ಮತ್ತು ದಿನ ನಾನು ಒಂದೊಂದು ವೀಡಿಯೋ ಹಾಕಕ್ಕೆ ನನಗೂ ಕೂಡ ಅನುಕೂಲ ಆಗ್ತೈತಿ. ಹಾಗಾಗಿ friends, please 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 like and subscribe ಮಾಡಿಕೊಡ್ರಿ ಫ್ರೆಂಡ್ಸ. ಕೊನೆವರೆಗೂ ವೀಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿ. ಸರಿ ಫ್ರೆಂಡ್ಸ್, ಇವು ಹುರಿದಾವ ನೋಡ್ರಿ. ಈಗ ಇವು ಹುರಿದಾವು, ಇನ್ನು ಕಾಯಿಪಲ್ಲೆ ಒಗ್ಗರಣೆ ಕೊಡ್ತೀನಿ ರೀ ಫ್ರೆಂಡ್ಸ. ಈಗ ಎಣ್ಣೆ ಕಾಯಾಕಿಟ್ಟೀನಿ ರೀ, ಹಾಗಾಗಿ ಎಣ್ಣೆ ಕಾದೈತೆ ನೋಡ್ತೀನಿ ಗಪ್ರಿ ಈಗ. ಹಾಂ, ಎಣ್ಣೆ ಕಾದೈತಿ, ಕರ್ಬೇವು ಹಾಕ್ತೀನಿ ರೀ. ಈಗ ಕರ್ಬೇವೆಲ್ಲ ಒಣಗೈತ್ರಿ ಫ್ರೆಂಡ್ಸ, ಇದನ್ನ ಹಾಕಾತ್ತೀನಿ ರೀ. ನೆಕ್ಸ್ಟ್ ಉಳ್ಳಿಗಡ್ಡೆ ಹಚ್ಕೊಂಡೀನಿ ರೀ, ಉಳ್ಳಿಗಡ್ಡೆ ಹಾಕ್ತೀನಿ ನೋಡ್ರಿ ಫ್ರೆಂಡ್ಸ. ಎಣ್ಣೆ ಫುಲ್ ಖಡಕ್ಕಾಗಿ ಕಾದೈತಿ, ಸಿಡಿತೈತಿ. ಉಳ್ಳಿಗಡ್ಡೆ ಕರ್ಕೊಂಡು ಬಡ್ರ ಮನೆ ಅಡುಗೆ ರೀ ಫ್ರೆಂಡ್ಸ. ಇಷ್ಟ ಆದ್ರೆ ಲೈಕ್ ಮಾಡಿರಿ. ನಮ್ಮ ಮನೆ ಅಡುಗೆ ಯಾರಿಗೆಲ್ಲ ಇಷ್ಟ ಆಗುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳ್ರಿ. ಹಂಗೆ ನಮ್ಮ ಮನೆಗೂ ಬಂದು ತಿನ್ಕೊಂಡು ಹೋಗ್ರಿ. ಈಗ ಟೊಮೆಟೊ ಹಾಕಾತೀನಿ ರೀ. ಇದೆಲ್ಲನೂ ಇದನ್ನ ಚಲೋ ತಂಗೆ ಬೇಯಿಸ್ಕೋಬೇಕ್ರಿ. ಇದು ಈಗ ಬೆಂದೈತಿ ಫ್ರೆಂಡ್ಸ್, ಇದನ್ನ ಸ್ಲೋ ಇಟ್ಕೊಂಡು ಅವರೆಕಾಯಿ ಹಾಕೊಳತ್ತೀನಿ ರೀ. ಒಂದೇ ಕೈಯಲ್ಲಿ ಕ್ಯಾಮ್ರಾ ಹಿಡ್ಕೊಂಡು ವೀಡಿಯೋ ಮಾಡ್ಬೇಕಲ್ರಿ, ಹಂಗೆ ಒಂದೇ ಕೈಲೇನ ಹಾಕೋದಾಗತೈತ್ರಿ ಫ್ರೆಂಡ್ಸ. ಒಂದೇ ಕೈಗೆ ವೀಡಿಯೋ ಮಾಡಬೇಕು, ಯಾರೂ ನಮಗೆ ವೀಡಿಯೋ ಮಾಡೋಕೆ ಸಪೋರ್ಟ್ ಇಲ್ರಿ ಫ್ರೆಂಡ್ಸ. ನಮಗೆ ನಾವನ್ನ ವೀಡಿಯೋ ಮಾಡ್ಕೋತೀವಿ, ಏನು ಮಾಡಕ್ಕೆ ಬರಂಗಿಲ್ಲ ರೀ. ಒಬ್ಬಂಟಿ ಜಲ್ಮಾರಿ ಫ್ರೆಂಡ್ಸ. ಹಾಕ್ಕೊಂಡೆ ರೀ. ಇವಾಗ ಖಾರ ಹಾಕೋತೀನಿ ರೀ ಫ್ರೆಂಡ್ಸ್. ಖಾರ, ಉಪ್ಪು. ಈಗ ಖಾರ ಹಾಕ್ಕೊಂಡೇನಿ ರೀ. ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳತ್ತೀನಿ ರೀ. ಮ್ಯಾಲೆ ಸ್ವಲ್ಪ ಕೊತ್ತಂಬರಿ ಉದುರ್ಸ್ಕೊಳತ್ತೀನಿ. ಇದು ಮಿಕ್ಸ್ ಮಾಡ್ಕೋತೀನಿ ರೀ. ಇದು ನೋಡಿರಿ, ಮಿಕ್ಸ್ ಮಾಡ್ಕೊಂಡೇನಿ ಇದನ್ನೆಲ್ಲಾನು. ಈಗ ಸ್ವಲ್ಪ ನೀರು ಹಾಕಿ ಕುದಿಯಕ್ಕೆ ಇಟ್ಟೇನಿ ರೀ. ಸ್ವಲ್ಪ ಕುದೀತಂತಂದ್ರೆ ಆಮೇಲೆ ಟೇಸ್ಟ್ ನೋಡ್ಕೊಂಡು ಇಳ್ಕೊಂಬಿಡೋದು. ನಾ ಅಂತೂ ಟೇಸ್ಟ್ ನೋಡಂಗಿಲ್ಲ ರೀ ಫ್ರೆಂಡ್ಸ, ಹೆಂಗಾಗಿರ್ತೈತಿ ಏನು ಅಂತ ಟೇಸ್ಟ್ ನೋಡಂಗಿಲ್ಲ ರೀ. ಆಮೇಲೆ ತಿನ್ನೋ ಮುಂದೆನ ಎಲ್ಲ ಗೊತ್ತಾಗೋದು ಟೇಸ್ಟ. ಏನು ಟೇಸ್ಟ್ ನೋಡಂಗಿಲ್ಲ ರೀ ಫ್ರೆಂಡ್ಸ್. ಬರ್ರಿ ಫ್ರೆಂಡ್ಸ್, ಮತ್ತು ನಿಮಗೆ ಆಮೇಲೆ ಸಿಗ್ತೀನಿ ರೀ ಊಟ ಮಾಡೋ ಮುಂದೆ.